ಆನೇಕಲ್ ಪಟ್ಟಣದಲ್ಲಿ ಸ್ಮೈಲ್ಸ್ ಆಸ್ಪತ್ರೆಯ ವತಿಯಿಂದ ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನ ಮೈಕ್ರೋ ಲ್ಯಾಬ್ ಲಿಮಿಟೆಡ್ನ ಚೇರ್ಮನ್ ಡಾಕ್ಟರ್ ದಿಲೀಪ್ ಸುರಾನ ಹಾಗೂ ಆನೇಕಲ್ ಪುರಸಭೆಯ ಮಾಜಿ ಅಧ್ಯಕ್ಷ ಎನ್ಎಸ್ ಪದ್ಮನಾಭ್ ರವರು ಉದ್ಘಾಟಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸ್ಮೈಲ್ಸ್ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಪರಮೇಶ್ವರ್ ಸಿಎಂ ರವರು ವಹಿಸಿದ್ದರು. ಸ್ಮೈಲ್ಸ್ ಆಸ್ಪತ್ರೆಯಲ್ಲಿ ಪೈಲ್ಸ್, ಫಿಶರ್, ಪಿಸ್ತುಲಾ ಅಥವಾ ಕರುಳಿನ ಕ್ಯಾನ್ಸರ್ ಆಗಿದ್ದ ರೋಗಿಗಳಿಗೆ ಅತ್ಯುತ್ತಮ ಲೇಸರ್ ಚಿಕಿತ್ಸೆ ನೀಡಲಾಗುತ್ತಿದೆ. ಇದರ ಬಗ್ಗೆ ಜನರಿಗೆ ಅರಿವಿಲ್ಲದ ಕಾರಣ ತಾಲೂಕು ಮಟ್ಟದಲ್ಲಿ ಉಚಿತ ಪೈಲ್ಸ್ ತಪಾಸಣಾ ಶಿಬಿರಗಳನ್ನು ಆಯೋಜಿಸುವ ಮೂಲಕ ಪೈಲ್ಸ್ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಈ ಉಚಿತ ಪೈಲ್ಸ್ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದಂತವರಿಗೆ ರಿಯಾಯಿತಿ ದರದಲ್ಲಿ ಲೇಸರ್ ಚಿಕಿತ್ಸೆ ಮಾಡಲಾಗುವುದು ಎಂದು ಸ್ಮೈಲ್ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಪರಮೇಶ್ವರ್ ಅವರು ತಿಳಿಸಿದರು. ಇನ್ನು ಈ ಉಚಿತ ಪೈಲ್ಸ್ ತಪಾಸಣಾ ಶಿಬಿರದಲ್ಲಿ ಮಾಜಿ ಪುರಸಭಾ ಸದಸ್ಯರಾದ ಸುಧಾ ನಿರಂಜನ್, ಸನ್ ಸ್ಟಾರ್ ಕೋಆಪರೇಟಿವ್ ಸೊಸೈಟಿಯ ನಂದಕುಮಾರ್, ಹೈಕೋರ್ಟ್ ವಕೀಲರಾದ ವೆಂಕಟಾಚಲಪತಿ, NKTV ಮಾಲೀಕರಾದ ನವೀನ್ ಕುಮಾರ್, ಸಮಾಜ ಸೇವಕರಾದ ಭಾರ್ಗವಿ ಶೆಟ್ಟಿ, ತಿಲಕ್ ಸರ್ಕಲ್ ಗೆಳೆಯರ ಬಳಗದ ಅಧ್ಯಕ್ಷ ಮನೋಹರ್ ಅವರೇಕಾಯಿ, ಮನು ಲಯನ್ಸ್ ಸಂಸ್ಥೆಯ ಶಾಮರಾಜ್ ಅರಸ್ ಉಪಸ್ಥಿತರಿದ್ದರು.
ಅಂತ ಬಂದಿರುವಂತಹ ನಮ್ಮ ಪರಮೇಶ್ವರ್ ಸರ್ಗೆ ನಾವು ಆನೇಕಲ್ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೂ ಈ ಮಹತ್ ಕಾರ್ಯಕ್ಕೆ, ಈ ಕೆಲಸಕ್ಕೆಲ್ಲ ಒಂದು 15-20 ದಿವಸದಿಂದ ಕೈ ಕೊಟ್ಟು ಓಡಾಡಿರುವಂತಹ ಎಲ್ಲರಿಗೂ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ಆದ್ರೆ ಈ ಪೈಲ್ಸ್ ಅನ್ನೋದಿದೆಯಲ್ಲ, ತುಂಬಾ ವಿಚಿತ್ರವಾದ ಕಾಯಿಲೆ. ಏನು ಅಂದ್ರೆ, ಈ ಮನುಷ್ಯ ಮಾತಾಡ್ತಾನೆ ಇರ್ತಾನೆ ಎದುರುಗಡೆ, ಅವನ ಒಳಗಡೆ ನಾವು ಬಾಧೆ ಆಚೆಗಡೆ ಹೇಳ್ಕೊಳಕ್ಕಾಗಲ್ಲ. ನಾವು ಮಾತಾಡ್ಸ್ತಾ ಇದ್ರೆ ಅವ್ನು ಮಾತಾಡ್ಸ್ತಾ ಇರಲ್ಲ ಅನ್ಕೋತೀವಿ. ಅದು ಯಾಕೆ ಅನಿಸ್ತಾ ಇರಲ್ಲ ಅಂದ್ರೆ ಅದು ಪೈಲ್ಸ್ ಕಾಯಿಲೆ ತುಂಬಾ ವಿಶೇಷವಾದ ಕಾಯಿಲೆ. ಅಂತ ಕಾಯಿಲೆಗೆ ನಮ್ಮ ಆನೇಕಲ್ ಜನತೆಗೆ ಗುಣಪಡಿಸಲು ನಮ್ಮ ಪರಮೇಶ್ವರ್ ಸರ್ ಟೀಮ್ ಒಂದು
ಆನೇಕಲ್ಲಿನಲ್ಲಿ ಪೈಲ್ಸ್ನ ಉಚಿತವಾದಂತಹ ಶಿಬಿರನ ಮಾಡಿದಂತಹ ಡಾಕ್ಟರ್ ಪರಮೇಶ್ವರ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಖಂಡಿತವಾಗಿ ಮನುಷ್ಯ ಎಷ್ಟೇ ದುಡಿದ್ರು ಆರೋಗ್ಯ ಇಲ್ಲ ಅಂದ್ರೆ ಎಲ್ಲ ವ್ಯರ್ಥ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಯಾಕಂದ್ರೆ ಆರೋಗ್ಯನೇ ಮಹಾಭಾಗ್ಯ, ಆರೋಗ್ಯದ ಸಂಪತ್ತು ದೇಶದ ಸಂಪತ್ತು. ಹಾಗಾಗಿ ಈ ಉಚಿತ ಶಿಬಿರದ ಪ್ರತಿ ಫಲನು ಪಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಈ ಶಿಬಿರನ ಇನ್ನೂ ಹೆಚ್ಚಾಗಿ ಸಕ್ಸಸ್ಫುಲ್ ಆಗಿ ನಿಭಾಯಿಸಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ನೋಡಿ,
ಎಲ್ಲ ಅನ್ಕೋತಾರೆ ಪೈಲ್ಸ್ ಒಂದು ದೊಡ್ಡ ಕಾಯಿಲೆ, ಅದು ದೊಡ್ಡ ರೋಗ ಅಂತ. ಆಮೇಲೆ ಏನ್ ಮಾಡ್ತಾರೆ, ಪೈಲ್ಸ್ ಹೋಗಿ ಚಿಕಿತ್ಸೆ ಪಡ್ಕೋತಾರೆ, ಮತ್ತೆ ಬಂತು ಅಂತ ವಾಪಸ್ ಬರ್ತಾರೆ. ಎಲ್ಲಾರು ಒಂದು ಭಯ ಏನು ಅಂತ ಹೇಳಿದ್ರೆ, ಪೈಲ್ಸ್ ಆಪರೇಷನ್ ಮಾಡಿದ್ರೆ ಮತ್ತೆ ಬರುತ್ತೆ ಅಂತ. ಪೈಲ್ಸ್ ಯಾಕೆ ಬರುತ್ತೆ ಅಂತ ನೋಡಿ ಸೂಕ್ತವಾದ ಚಿಕಿತ್ಸೆ ಕೊಟ್ರೆ ಯಾವುದೇ ಕಾರಣಕ್ಕೂ ಪೈಲ್ಸ್ ಕಾಯಿಲೆ ಬರಲ್ಲ. ಅದು ಯಾವುದೇ ಕಾರಣಕ್ಕೂ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಯಾವಾಗ ಬರಲ್ಲ ಅಂತ ಹೇಳಿದ್ರೆ, ನೀವು ಒಳ್ಳೆ ಸ್ಪೆಷಲಿಸ್ಟ್ ಹತ್ರ ಹೋಗಿ ಚಿಕಿತ್ಸೆ ತಗೊಂಡ್ರೆ ಬರಲ್ಲ. ಹಿಂದಿನ ಕಾಲದಲ್ಲಿ ಕಟ್ ಮಾಡಿ ಕೊಯ್ದು ಹಾಸ್ಪಿಟಲ್ ಅಲ್ಲಿ 15 ಜನ ಮಲಗಿಸ್ತಿದ್ರು. ಇವಾಗೆಲ್ಲ ಲೇಸರ್ ಚಿಕಿತ್ಸೆ ಕೊಡಿಸ್ತೀವಿ. ಬೆಳಗ್ಗೆ ಬಂದ್ರೆ ಸಾಯಂಕಾಲ ಮನೆ ಕಳಿಸ್ತೀವಿ. ಒಂದಿನ ರೆಸ್ಟ್ ತಗೊಂಡು 90% ಜನ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಇದ್ರ ಬಗ್ಗೆ ಹೆದರಬೇಡಿ. ಇದು ಸಿಂಪಲ್ ಚಿಕಿತ್ಸೆ, ಲೇಸರ್ ಅಲ್ಲಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಮತ್ತೆ ಆ ಕಾಯಿಲೆ ಬರಲ್ಲ. ಬಟ್ ರಕ್ತ ಹೋಗೋದಾದ್ರೆ, ಭೇದಿ ಆಗೋದಾದ್ರೆ, ಮಲಬದ್ಧತೆ ಕಾನ್ಸ್ಟಿಪೇಷನ್ ಆಗೋದಾದ್ರೆ ಯಾವುದೇ ಕಾರಣಕ್ಕೂ ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಫ್ರೆಂಡ್ಸ್ ಜೊತೆಗೆ ಹೇಳಿ, ತಂದೆ ತಾಯಿಗೆ ಹೇಳಿ, ಮಕ್ಕಳಿಗೆ ಹೇಳಿ, ಅಣ್ಣ ತಂದೆಗೆ ಹೇಳಿ, ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಂಡು ಸೂಕ್ತವಾದ ಡಾಕ್ಟರ್ ಹತ್ರ ಹೋಗಿ ಚಿಕಿತ್ಸೆ ತಗೊಳ್ಳಿ. Thank you, ಧನ್ಯವಾದಗಳು.
ಕಾರ್ಯಕ್ರಮ ಮೊದಲನೇ ಬಾರಿಗೆ ನಮ್ಮ ಆನೇಕಲ್ನಲ್ಲಿ ಪ್ರಪ್ರಥಮವಾಗಿ ಸ್ಮೈಲ್ ಸಂಸ್ಥೆ ಕಡೆಯಿಂದ ಏನಿವತ್ತು ಪಿಸ್ತುಲ, ಫಿಶರ್ ಅಥವಾ ಪೈಲ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಉಚಿತವಾಗಿ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಆನೇಕಲ್ನಲ್ಲಿ ಎಲ್ಲ ಥರ ಕ್ಯಾಂಪ್ಗಳು ನಡೆದಿತ್ತು. ಪ್ರಪ್ರಥಮ ಬಾರಿಗೆ ಡಾಕ್ಟರ್ CM Parameshwar ಅವರ ಒಂದು ಸ್ಮೈಲ್ ಸಂಸ್ಥೆಯಿಂದ ಈ ಒಂದು ಪಿಸ್ತುಲ ಹಾಗೂ ಫಿಶರ್ ಹಾಗೂ ಕರುಳಿನ ಕ್ಯಾನ್ಸರ್ ಬಗ್ಗೆ ಒಂದು ಒಳ್ಳೆಯ ಅರಿವು ಮೂಡಿಸೋದಕ್ಕೋಸ್ಕರ ಒಳ್ಳೆ ಕ್ಯಾಂಪ್ನ ಆಯೋಜನೆ ಮಾಡಿದ್ದಾರೆ. ಈ ಕ್ಯಾಂಪ್ನ ಆಯೋಜನೆಗೆ ಮುಖ್ಯವಾಗಿ ನಮ್ಮ ಆನೇಕಲ್ನ ಎಲ್ಲ ಕಾರಣ ಏನಂತಂದರೆ, ಮಹಿಳೆಯರಿಗೆ ಮಹಿಳಾ ವೈದ್ಯರನ್ನೇ ಕರೆಸಿರೋದು ಬಹಳ ವಿಶೇಷವಾಗಿದೆ. ಹಾಗೆ ನಮ್ಮ ಮಹಿಳಾ ಸಿಬ್ಬಂದಿ ವರ್ಗದವರು ಇಲ್ಲಿ ನೋಡಿ ಬಹಳಷ್ಟು ಜನ ಬಂದಿದ್ದಾರೆ. ಯಾಕೆ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ಬಹಳ ಸಂಕೋಚ. ಅದರಲ್ಲಿ ನಾವು ಎಷ್ಟೋ ಆರೋಗ್ಯ ಕಾಯಿಲೆಗಳನ್ನ ನಾವು ಹೊರಗೆ ಹೇಳ್ಕೋಬೇಕು ಅಂತಲೇ ಮುಚ್ಚಿಟ್ಕೊಂಡ್ಬಿಡ್ತೀವಿ. ಅದರಲ್ಲೂ ಈ ರೀತಿ ಉಚಿತ ಕ್ಯಾಂಪ್ ಅಂದಾಗ ಬಹಳಷ್ಟು ಜನರಿಗೆ ಭಯಭೀತರಾಗಿರ್ತಾರೆ. ಫ್ರೀ ಅಂತಂದರೆ ಎಲ್ರೂ ನಿರ್ಲಕ್ಷ್ಯ ಮಾಡೋದೇ ಜಾಸ್ತಿ. ಫ್ರೀಗೆ ಅವರು ಯಾವ ರೀತಿ ನೋಡ್ತಾರೋ ಏನೋ, ತೋರಿಸ್ಕೊಳ್ಳೋದ್ರಿಂದ ಸುಮ್ಮನೆ ಕ್ಯಾಂಪ್ ಅಂತ ಒಂದು ಹೆಸ್ರಿಗೆ ಮಾಡ್ತಾರೆ ಅನ್ನೋದು ಒಂದು ತಪ್ಪು ಕಲ್ಪನೆ ಇರುತ್ತೆ. ಅದನ್ನೆಲ್ಲನೂ ಬದಿಗೊತ್ತಿ ಇವತ್ತು ಬಹಳಷ್ಟು ಜನ ಮಹಿಳೆಯರು ಇಲ್ಲಿ ಸೇರಿ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೋತಾ ಇದ್ದಾರೆ. ಹಾಗೆ ಈ ಶಿಬಿರಕ್ಕೆ ನಮ್ಮ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ದಿವಂಗತ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟು ಅವ್ರ ಕಡೆಯಿಂದ, ಹಾಗೆ ಶ್ರೀಮತಿ ಭಾರ್ಗವಿ ಶೆಟ್ಟಿ ನಂದಕುಮಾರ್ ಅವರು, ಹಾಗೆ ನಮ್ಮ ತಿಲಕ್ ಸರ್ಕಲ್ ಗೆಳೆಯರ ಬಳಗದಿಂದ ಎಲ್ಲ ಆನೇಕಲ್ನ ಸಾರ್ವಜನಿಕರ ಬಂಧುಗಳು ಇದನ್ನು ಉಪಯೋಗಿಸ್ಕೊಂಡು ಈ ತಪಾಸಣೆನ, ಹಾಗೆ ಇದರಲ್ಲಿ ನಮಗೆ ಒಂದು ಅಡ್ರೆಸ್ಸನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಅಕಸ್ಮಾತ್ ಅವರು ಏನು ಒಂದು ವೈದ್ಯಕೀಯ ಅದನ್ನು ಕೊಡ್ತಾರೆ, ಅದನ್ನು ಇಲ್ಲಿ ಆಗದೇ ಇರೋದನ್ನು ಅವರ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ನಮ್ಮ ಜನ ಇದರ ಸದುಪಯೋಗನ ಪಡಿಸ್ಕೋಬೇಕು ಅಂತ ಹೇಳಿ ನಾನು ತಮ್ಮಲ್ಲೆಲ್ಲರನ್ನು ಪ್ರಾರ್ಥನೆ ಮಾಡ್ಕೋತೀನಿ.
ನಮಸ್ಕಾರ, ನನ್ನ ಹೆಸರು ವೆಂಕಟಾಚಲಪತಿ ಅಂತ, ವಕೀಲರು, ಕರ್ನಾಟಕ ಉಚ್ಚ ನ್ಯಾಯಾಲಯ. ನಾವು ಇವತ್ತು ನಮಗೆ ಆಹ್ವಾನ ಇತ್ತು ಸ್ಮೈಲ್ಸ್ ಆಸ್ಪತ್ರೆ ಬಗ್ಗೆ ಅಟೆಂಡ್ ಮಾಡಿ ಸ್ವಲ್ಪ ಒಂದೆರಡು ಮಾತಾಡಿ ಅಂತೇಳಿ ಕೇಳ್ಕೊಂಡಿದ್ರು. ಏನು ಈ ಸ್ಮೈಲ್ಸ್ ಆಸ್ಪತ್ರೆ ಇವತ್ತು ಆನೇಕಲ್ ಪಟ್ಟಣದಲ್ಲಿ ಬಂದು ಅವರೊಂದು ಪೈಲ್ಸ್ ಕ್ಯಾಂಪ್ ಅಂತ ಮಾಡಿದ್ದಾರೆ. ಈ ಸಾಮಾನ್ಯವಾಗಿ ಜನರಿಗೆ ಪೈಲ್ಸ್ ಅಂತ ಅಂದರೆ ಮುಜುಗರ. ಈ ಮುಜುಗರದಿಂದ ಎಷ್ಟೋ ಜನ ಕಾಯಿಲೆ ವಾಸಿ ಮಾಡ್ಕೊಳ್ಳೋದನ್ನು ಹಿಂದಕ್ಕೆ ತಳ್ತಾನೆ ಇರ್ತಾರೆ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ, ಇನ್ನೊಂದು ದಿನ ಹೋಗೋಣ ಅಂತ. ಸೊ ಈ ಕಾಯಿಲೆನ ಸ್ಟಾರ್ಟಿಂಗೇ ನಾವು ಗುರುತಿಸ್ಕೊಂಡು ನಾವು ಆಸ್ಪತ್ರೆಗೆ ಏನಾದರೂ ಹೋದಂಥ ಸಂದರ್ಭದಲ್ಲಿ ಬೇಗ ವಾಸಿ ಮಾಡ್ಕೊಳ್ಳುತ್ತೆ, ಆಪ್ರೇಷನ್ಗೆ ಹೋಗೋ ಪರಿಸ್ಥಿತಿ ಬರಲ್ಲ. ನಾವೇನು ಮಾಡ್ತೀವಿ, ಕೊನೆ ಹಂತದವರೆಗೂ ತಾಳ್ತೀವಿ. ಯಾಕೆಂದರೆ ನಾವು ಅಕ್ಕಪಕ್ಕದವ್ರಿಗೆ ಗೊತ್ತಾಗದೇ ಇರಲಿ, ನಾಚಿಕೆ, ಇದೊಂದು ಕಾಯಿಲೆ ನಾವು ಹೆಂಗೆ ಹೋಗಿ ವೈದ್ಯರ ಹತ್ರ ಸಲಹೆ ತೊಗೊಳ್ಳೋದು ಅಥವಾ ಮುಕ್ತವಾಗಿ ಮಾತಾಡೋಂಥದ್ದು, ಈ ಮುಜುಗರನ ನಾವು ಬಿಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ಆ ಒಂದು ಉದ್ದೇಶಕ್ಕೇ ಇವತ್ತು ಸ್ಮೈಲ್ಸ್ ಆಸ್ಪತ್ರೆಯವರು ಕಳೆದ ಒಂದು ತಿಂಗಳಿಂದ ಇಡೀ ಆನೇಕಲ್ಲಿನ ಪ್ರತಿ ಹಳ್ಳಿಗೂ ತಲುಪಿ ಅವರು ಪ್ರಚಾರ ಮಾಡಿದ್ದಾರೆ. ಈ ಥರ ನಾವು ಉಚಿತವಾಗಿ ಒಂದು ಕ್ಯಾಂಪನ್ನು ಮಾಡ್ತಾಯಿದ್ದೀರಿ. ಇಲ್ಲಿಗೆ ಬಂದಂಥ ಪೇಷೆಂಟ್ಗಳೇನಾದರೂ ಬಂದು ಆಸ್ಪತ್ರೆಗೆ ಬಂದರೆ ಡಿಸ್ಕೌಂಟು ಸಹ ಸಿಗ್ತಾಯಿದೆ. ಆಮೇಲೆ ಬರಲೇಬೇಕು ಅಂತ ಏನಿಲ್ಲ, ಯಾವ ಸ್ಟೇಜಲ್ಲಿ ಅವ್ರ ಕಾಯಿಲೆ ಇದೆ ಅಂತ ಹೇಳಿ ಇಲ್ಲೇ ಚೆಕ್ ಮಾಡಿ ಇಲ್ಲೇ ನುರಿತ ವೈದ್ಯರು ಬಂದು ತೋರಿಸ್ಕೊಡ್ತಾ ಇದ್ದಾರೆ. ಇದನ್ನೆಲ್ಲನೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನಾನು ಈ ಜನರ ಆನೇಕಲ್ಲು ಸುತ್ತಮುತ್ತಲ ಭಾಗದ ಜನರಿಗೆ ವಿನಂತಿ ಮಾಡ್ತಾಯಿದ್ದೀನಿ. ಅದಲ್ಲದೆ ಈ ಡಾಕ್ಟರ್ ಸಿ ಪರಮೇಶ್ವರ್ ಅನ್ನೋರು ಏನಿದ್ದಾರೆ, ಅವರು ಸಾಮಾನ್ಯರಲ್ಲ. ಸುಮಾರು 7-8 ಪದವಿಗಳನ್ನು ವಿದೇಶಗಳಲ್ಲಿ ಪಡ್ಕೊಂಡು ಬಂದು ಮತ್ತಿಕೆರೆಯಲ್ಲಿ ಸ್ಮೈಲ್ಸ್ ಅನ್ನುವಂಥ ಒಂದು ಆಸ್ಪತ್ರೆನ ತೆಗೆದು ಕನಿಷ್ಠ ದಿನಕ್ಕೆ 25ರಿಂದ 50 ಆಪ್ರೇಷನ್ಸ್ನ, ಪೈಲ್ಸ್ ಆಪ್ರೇಷನ್ಸ್ನ ಮಾಡ್ತಾಯಿದ್ದಾರೆ. ಬಟ್ ಇದು ಒಂದು ತಿಂಗಳಿಗೆ ಕನಿಷ್ಠ ಅಂದರೆ 1,000 ಕ್ರಾಸ್ ಮಾಡ್ತಾಯಿದ್ದಾರೆ. ಭಾರತ ದೇಶದಲ್ಲಿ ವಿಶಿಷ್ಟವಾದಂಥ, ಅದರಲ್ಲೂ ನಮ್ಮ ಕರ್ನಾಟಕ ಮತ್ತು ಬೆಂಗಳೂರಲ್ಲಿ ಫೇಮಸ್ ಆದಂಥ ಯಾವುದಾದ್ರೂ ಒಂದು ಪೈಲ್ಸ್ ಆಸ್ಪತ್ರೆ ಸರ್ವೀಸ್ ಸೇವೆಗಳು ಜನಸಾಮಾನ್ಯರಿಗೆ ಒಂದೇ ದಿನ ಸಿಗ್ತಾಯಿದೆ ಅಂತ ಅಂದರೆ ಅದು ಸ್ಮೈಲ್ಸ್ ಆಸ್ಪತ್ರೆ ಹೆಗ್ಗಳಿಕೆ. ಅದರ ಸಂಸ್ಥಾಪಕರಾದಂಥ ಪರಮೇಶ್ವರ್ ಅವರಿಗೆ ಈ ಒಂದು ಗೌರವನ ಸಲ್ಲಿಸ್ಬೋದು. ನಾವು ಜನರು ತಿಳ್ಕೊಬೇಕಾಗಿರೋದೇನೆಂದರೆ, ಒಂದು ಸಾರಿ ಸರಿಯಾದ ಚಿಕಿತ್ಸಕರ ಹತ್ರ, ಅಂದರೆ ಕರೆಕ್ಟ್ ಡಾಕ್ಟ್ರ್ ಹತ್ರ ಹೋಗಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಲ್ಲಿ ಯಾವುದೇ ಕಾರಣಕ್ಕೂ ಪೈಲ್ಸು ಮತ್ತೆ ಬರಲ್ಲ. ಈಗ ಯಾಕೆ ಮತ್ತೆ ಬರ್ತಾಯಿದೆ ಅಂದರೆ, ನುರಿತ ಡಾಕ್ಟ್ರ್ ಹತ್ರ ಇವ್ರು ಹೋಗಲ್ಲ. ಕಡಿಮೆ ಖರ್ಚು, ಡೂಪ್ಲಿಕೇಟು, ನಕಲಿ ಡಾಕ್ಟ್ರುಗಳ ಹತ್ರ ಹೋಗ್ತಾರೆ, ನಕಲಿ ಆಸ್ಪತ್ರೆಗಳಲ್ಲಿ ಹೋಗಿ ಚಿಕಿತ್ಸೆ ತೊಗೊಂಡು ಬರ್ತಾರೆ, ಅದು ಮತ್ತೆ ಬರುತ್ತೆ. ಆಮೇಲೆ ಇವರು ಕೈಯಲ್ಲಿ ಮುಟ್ಟಲ್ಲ. ಇವತ್ತು ಅತ್ಯಾಧುನಿಕವಾದಂಥ ಚಿಕಿತ್ಸೆಗಳು ದೊರಕ್ತಾ ಇದೆ. ಲೇಸರ್ ಚಿಕಿತ್ಸೆ ಮಾಡ್ತಾರೆ. ಆಮೇಲೆ ಅತ್ಯಾಧುನಿಕವಾದಂಥ ಉಪಕರಣಗಳನ್ನು ಬಳಸಿ ಇವರು ಆಪ್ರೇಷನ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಮತ್ತೆ ವಾಪಸ್ ಬರಲ್ಲ. ಆಮೇಲೆ ಇವರು ವಿದೇಶಗಳಲ್ಲಿ MS ಮತ್ತು ನಮ್ಮ ದೇಶದಲ್ಲೇ MBBS ಮಾಡಿ ಸುಮಾರು 7-8 ಡಿಗ್ರಿಗಳನ್ನು ಪಡ್ಕೊಂಡಿದ್ದಾರೆ. ಇದು ಈ ಪೈಲ್ಸ್ ವಿಭಾಗದಲ್ಲೇ ಇವರು ಹೆಚ್ಚಿಗೆ ಪಡ್ಕೊಂಡಿದ್ದಾರೆ. ಇವರು ಯಾಕೆ ಇವತ್ತು ಇಲ್ಲಿ ಬಂದು ಕ್ಯಾಂಪ್ ಮಾಡ್ತಾಯಿದ್ದಾರೆ ಅಂತಂದರೆ, ಜನರಿಗೆ ಅರಿವು ಮೂಡಿಸ್ಬೇಕು, ಮುಂದಿನ ದಿನಗಳಲ್ಲಿ ಈ ರೋಗ ಕಡಿಮೆ ಆಗಬೇಕು, ಜನಗಳು ತಿಳ್ಕೋಬೇಕು, ನಾಚಿಕೆ ಸ್ವಭಾವನ ಬಿಡಬೇಕು, ಈಸಿಯಾಗಿ ಆಹಾರ ಪದ್ಧತಿನ, ಉತ್ತಮವಾದಂಥ ಆಹಾರ ಪದ್ಧತಿನ ಅಳವಡಿಸ್ಕೊಳ್ಬೇಕು. ಡಾಕ್ಟ್ರವರು ಆವಾಗಲೇ ಹೇಳಿದರು, ಯಾವ ರೀತಿ ನಾವು ನಮ್ಮ ಕಾಯಿಲೆನ ನಾವು ಯಾಕೆ ತಂದ್ಕೋತಾ ಇದ್ದೀವಿ ಅಂದರೆ, ನಾವು ತಿನ್ನುವಂಥ ಆಹಾರ ಪದಾರ್ಥಗಳು ಜಂಕ್ ಫುಡ್ಸಿಂದನೇ ನಾವು ತಂದ್ಕೋತಾ ಇದ್ದೀರಿ ಆ ಕಾಯಿಲೆಗಳನ್ನು. ಅದನ್ನು ತಡೆದು ಒಳ್ಳೆಯ ಆರೋಗ್ಯ ಸಿಗಲಿ ಜನರಿಗೆ, ಅದರಲ್ಲೂ ಗ್ರಾಮೀಣ ಭಾಗಗಳಲ್ಲಿ ಒಳ್ಳೆಯ ಆರೋಗ್ಯ ಸಿಗಲಿ. ಆಮೇಲೆ ಇಲ್ಲಿ ಗ್ರಾಮೀಣ ಭಾಗದಿದ್ದಂಥ ಇವತ್ತು ಬಂದಂಥ ಯಾರಾದರೂ ಪೇಷಂಟ್ಸ್ ಇಲ್ಲಿ ರಿಜಿಸ್ಟರ್ ಆಗಿರುವಂಥವ್ರು ಹೋದರೆ ಅವರಿಗೆ ಒಂದು ಒಳ್ಳೆಯ ಡಿಸ್ಕೌಂಟೂ ಸಹ ಕೊಡ್ತಾರೆ. ಆಮೇಲೆ ನೀವು ಬೆಂಗಳೂರಲ್ಲಿ ಎಲ್ಲಾದರೂ ವಿಚಾರಿಸಿ, ಸ್ಮೈಲ್ಸ್ ಆಸ್ಪತ್ರೆಯನ್ನು ಮೀರಿಸುವಂಥ ಆಸ್ಪತ್ರೆ ಈ ಪೈಲ್ಸ್ ವಿಭಾಗದಲ್ಲಿ ಬೇರೆ ಯಾವುದೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ ಲೇಡೀಸ್ ಡಾಕ್ಟ್ರದು ಲೇಡೀಸ್ ಬಂದಂಥ ಸಂದರ್ಭದಲ್ಲಿ ಲೇಡೀಸೇ ಚೆಕ್ ಮಾಡ್ತಾರೆ, ಅವರು ಮುಜುಗರ ಪಟ್ಕೊಳ್ಳೋಂಥದ್ದೇನೂ ಇಲ್ಲ ಸರ್. ಕಾಯಿಲೆ ಅನ್ನೋದು ಪ್ರತಿ ಮನುಷ್ಯನಿಗೂ ನಾವು ಮುಕ್ತವಾಗಿ ವೈದ್ಯರ ಹತ್ರ ಮಾತಾಡಿ ಸಲಹೆ ಪಡೆದುಕೊಂಡ್ರೆ ಅದೇ ನಮ್ಮ ಶ್ರೇಯಸ್ಸು, ನಮ್ಮ ಬಲ ಅಂತ ಹೇಳ್ಬೋದು. ಆಮೇಲೆ ನಾವು ದುಡಿಯೋಂಥ ದುಡ್ಡು ಆಸ್ಪತ್ರೆಗೆ ಮತ್ತು ಕಾಯಿಲೆಗಳಿಗೆ ಖರ್ಚು ಮಾಡಬಾರ್ದು. ಅದನ್ನು ನಮ್ಮ ಜನರು, ಮಹಿಳೆಯರು, ಸ್ಥಳೀಯರು, ಗ್ರಾಮೀಣ ಭಾಗದಲ್ಲಿರುವಂಥವ್ರು ಮುಜುಗರನ ಹಿಂದಕ್ಕೆ ತಳ್ಳಿ ಮುಂದೆ ಹೋಗಿ ಅವರು ಈ ಚಿಕಿತ್ಸೆನ ಪಡ್ಕೊಳ್ಳಿ ಅಂತ ಹೇಳಿ ನಾನು ಆಶಿಸ್ತೀನಿ ಸರ್.